ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೆಸಿ ಶ್ರೀಶಕ್ತಿ ಸಾಲ ವಿತರಣೆ ಮಾಡಲೇಬೇಕು. ಸಾಲ ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಇವತ್ತು ರಾಜ ರಾಜಕಾರಣಿಗಳು ಇವತ್ತು ಕೋಲಾರ ಜನಪ್ರತಿನಿಧಿಗಳೇನಿದ್ದಾರೆ ಕೋಟ್ಯಾಂತರ ರೂಪಾಯಿಗಳನ್ನ ಸಾಲವನ್ನ ತೆಗೆದುಕೊಂಡಿದ್ದಾರೆ, ಅವರು ಮರುಪಾವತಿ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಇವತ್ತು ರಾಜಕೀಯ ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಅವರ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ರಾಜಕೀಯನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದರಿಂದ ಇವತ್ತು ಮಹಿಳೆಯರು, ರೈತರು ಇವತ್ತು ಬೀದಿಗೆ ಬರ್ತಾ ಇದ್ದಾರೆ. ಇವತ್ತು ಏನು ಡಿ ಸಿ ಸಿ ಬ್ಯಾಂಕ್ಗೆ ಹೈಕೋರ್ಟ್ ಆದೇಶ ಹೈಕೋರ್ಟ್ ಆದೇಶ ಆಗಿದೆ, ಡಿ ಸಿ ಸಿ ಬ್ಯಾಂಕ್ಗೆ ಕೂಡಲೇ ಚುನಾವಣೆ ನಡೆಸಿ ಡಿ ಸಿ ಸಿ ಬ್ಯಾಂಕ್ ನ ಉಳಿಸಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಆದೇಶ ಆಗಿದ್ರು ಕೂಡ ಜಿಲ್ಲಾಡಳಿತ ಇದುವರೆಗೂ ಕೂಡ ಚುನಾವಣೆ ದಿನಾಂಕ ನಿಗದಿ ಮಾಡಿಲ್ಲ, ಚುನಾಂಕ ಚುನಾವಣೆ ಮಾಡೋದಕ್ಕೆ ಮುಂದೋಗ್ತಾ ಇಲ್ಲ. ಇದರಲ್ಲಿ ರಾಜಕೀಯ ಕುತಂತ್ರಗಳು ಅಡಗ್ತಾ ಇದೆ ಅಡಗಿದೆ. ಅದ್ರ ಜೊತೆಗೆ ಇವತ್ತು ರೈತರಾಗ್ಬೋದು, ಮಹಿಳೆಯರಾಗ್ಬೋದು, ಶ್ರೀಶಕ್ತಿ ಸಂಘಗಳಿಗೆ ಮತ್ತೆ ರೈತರಿಗೆ ಇವತ್ತು ಸಾಲವನ್ನ ಸಂಪೂರ್ಣವಾಗಿ ಸ್ಥಗಿತ ಮಾಡಿದ್ದಾರೆ, ಸಾಲವನ್ನ ಕೊಡ್ತಾ ಇಲ್ಲ. ಸ್ತ್ರೀಶಕ್ತಿ ಸಂಘಗಳು ವರ್ಷ ಆರು ತಿಂಗಳಾಗಿದೆ ಕಟ್ಟು ಸಾಲವನ್ನ ಕಟ್ಟಿ ಇದುವರೆಗೂ ಶ್ರೀಶಕ್ತಿ ಸಂಘಗಳಿಗೆ ಸಾಲವನ್ನ ಕೊಡ್ತಾ ಇಲ್ಲ. ರೈತರಿಗೆ ಇವತ್ತು ಕೃಷಿ ಸಾಲವನ್ನು ಕೆ ಸಿ ಸಿ ಸಾಲ ಅಂತ ಹೇಳ್ಬಿಟ್ಟು ಏನ್ ಪಡ್ಕೊಳ್ತಾ ಇದ್ರು ಅವ್ರು ಮರುಪಾವತಿ ಮಾಡಿದ್ರು ಕೂಡ ಅವ್ರಿಗೆ ಸಾಲವನ್ನ ಮಂಜೂರು ಮಾಡ್ತಾ ಇಲ್ಲ. ಇವೆಲ್ಲ ಕೂಡ ಇವತ್ತು ಕೇವಲ ಒಂದು ಆಡಳಿತಾಧಿಕಾರಿ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವೆಲ್ಲ ಕೂಡ ಇವತ್ತು ಡಿ ಸಿ ಸಿ ಬ್ಯಾಂಕ್ ನಲ್ಲಿ ನಡೀತಾ ಇದೆ. ಇತ್ತೀಚೆಗೆ ನಾವು ನೋಡ್ಬೋದು ಸುಮಾರು ಬೆಳವಣಿಗೆಗಳು ಇವತ್ತು ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಆದವು. ಇವೆಲ್ಲ ಬೆಳವಣಿಗೆಗಳನ್ನ ನಾವು ನೋಡಿದ್ರೆ ಇವತ್ತು ಡಿ ಸಿ ಸಿ ಬ್ಯಾಂಕ್ ರಾಜಕೀಯ ಹುನ್ನಾರಗಳಿಂದನೇ ಇವತ್ತು ರಾಜಕೀಯ ಹುನ್ನಾರಗಳಿಂದ ಮತ್ತೆ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ನಡೆದುವಂತ ಎಲ್ಲ ಬೆಳವಣಿಗೆಗಳಿಂದ ಇವತ್ತು ನಶಿಸಿ ಹೋಗುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದಾವೆ. ಹಾಗಾಗಿ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟವನ್ನ ಮಾಡ್ತಾ ಇದೀವಿ. ಡಿ ಸಿ ಸಿ ಬ್ಯಾಂಕ್ಗೆ ಕೂಡಲೇ ಚುನಾವಣೆಯನ್ನ ನಡೆಸಬೇಕು, ಚುನಾವಣೆ ಆಡಳಿತಾಧಿಕಾರಿಯನ್ನ ನೇಮಕ ಮಾಡಬೇಕು, ಅದ್ರ ಆಡಳಿತ ಅಧ್ಯಕ್ಷ ಆಡಳಿತ ಮಂಡಳಿಯನ್ನ ನೇಮಕ ಮಾಡಬೇಕು. ಅದ್ರ ಜೊತೆಗೆ ಶ್ರೀಶಕ್ತಿ ಸಂಘಗಳಿಗೆ ಏನು ಸ್ಥಗಿತ ಆಗಿದೆ ಆ ಸಾಲಗಳನ್ನ ಮತ್ತೆ ರೈತರಿಗೆ ಸಾಲಗಳನ್ನ ಕೊಡಬೇಕು. ಇನ್ನೊಂದು ಮುಖ್ಯ ವಿಷಯ ಏನಂತಂದ್ರೆ, ಈಗಾಗಲೇ ಏನು ನಾವು ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಠೇವಣಿಯನ್ನ ಇಟ್ಟಿದೀವಿ, ಹಣವನ್ನ ಅದನ್ನ ಸಾಲಕ್ಕೆ ಜಮಾ ಮಾಡ್ತಾ ಇದ್ದಾರೆ. ಇವತ್ತು ನಾವು ಬಡವರ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಎಲ್ಲ ನಮ್ ಬ್ಯಾಂಕ್ ಉಳಿಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ರೈತರು ಆಗ್ಬೋದು, ಎಲ್ಲಾ ಹಾಲಿನ ಬಿಲ್ ಬಟವಾಡೆಗಳು ಕೂಡ ಡಿ ಸಿ ಸಿ ಬ್ಯಾಂಕ್ ಮೂಲಕನೇ ಮಾಡಿದ್ವಿ. ಇವತ್ತು ಶ್ರೀಶಕ್ತಿ ಸಂಘಗಳು ಒಂದೊಂದು ಸಂಘಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಐವತ್ತು ಸಾವಿರವರೆಗೂ ಠೇವಣಿ ಇಟ್ಟಿದ್ವಿ. ಆ ಠೇವಣಿ ಎಲ್ಲ ಏನೂ ನಮ್ಮ ನಮ್ಮ ಗಮನಕ್ಕೆ ಬರದಿರನೆ ಅವರು ಜಮಾವನ್ನು ಮಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ಅಧಿಕ ಇದನ್ನ ಕೂಡಲೇ ನಿಲ್ಲಿಸಬೇಕು, ಕೂಡಲೇ ಸಾಲವನ್ನ ಮರುಬ ಸಾಲವನ್ನ ವಿತರಣೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹೋರಾಟ.
ವಿತರಣೆ ಮಾಡಿ ಮಹಿಳೆಯರನ್ನು ಉಳಿಸಲೇಬೇಕು. ರೈತರಿಗೆ ಕೃಷಿ ಸಾಲವನ್ನು ವಿತರಣೆ ಮಾಡಲೇಬೇಕು. ಡಿಸಿಸಿ ಬ್ಯಾಂಕ್ನಲ್ಲಿ ಗುಂಪುಗಾರಿಕೆಯನ್ನು ನಿಲ್ಲಿಸಲೇಬೇಕು. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ರಾಜಕೀಯ ಮಾಡುತ್ತಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮಹಿಳೆಯರ ಠೇವಣಿಯನ್ನು ಸಾಲಕ್ಕೆ ಜಮಾ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ಸರ್ಕಾರ ಸಂಘಗಳ ಸಾಲ ಮನ್ನಾ ಮಾಡಲೇಬೇಕು. ದಿವಾಳಿಯಾಗುತ್ತಿರುವ ಡಿಸಿಸಿ ಬ್ಯಾಂಕ್ ಅನ್ನು ಉಳಿಸಲೇಬೇಕು. ಡಿಸಿಸಿ ಬ್ಯಾಂಕ್ ಅನ್ನು ದಿವಾಳಿ ಮಾಡಲು ಅಲ್ಲಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಹಳೆ ಸಾಲವನ್ನು ಸ್ಥಗಿತ ಮಾಡಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಎಲ್ಲ ಸಾಲವನ್ನು ಎಲ್ಲ ಸಾಲವನ್ನು ಸ್ಥಗಿತ ಮಾಡಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಡಿಸಿಸಿ ಬ್ಯಾಂಕ್ ಅನ್ನು ದಿವಾಳಿಯತ್ತ ಮಾಡುತ್ತಿರುವ ಜನಪ್ರತಿನಿಧಿಗೆ ಹೇಳಿ ಧಿಕ್ಕಾರ.